ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಏನಪ್ಪ ಇದು ಈ ರೀತಿ ಬಂದ್ಬಿಟ್ಟಿದ್ದಾರೆ ಅಂದ್ಕೊಂಡಿದ್ದೀರಾ? ಇದು ನಾನು ಗಾರ್ಡನ್ನಲ್ಲಿ ಬಿಟ್ಟಿರೋದು ಕೇಪಾಳ ಹೂವು. ಈ ಕೇಪಾಳ ಹೂವಲ್ಲಿ ಇಂಗ್ಲೀಷಲ್ಲಿ LXORA ಅಂತಾರೆ. ಇದನ್ನು ಚಟ್ನಿ ಮಾಡಬಹುದು, ದೇವರಿಗೆ ಹಿಟ್ರಂತೂ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಇದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡೋಣ ಅಂತ ಹೇಳಿ. ಈ ಹೂವಿನ ಬಗ್ಗೆ ಏನು ಹೇಳೋದು ಅಂದರೆ ಸ್ನೇಹಿತರೆ, ವರ್ಷ ಬಿಡೀ ಬಿಡುತ್ತೆ, ಆದರೆ ಸಮ್ಮರಲ್ಲಿ ಮಾತ್ರ ಹೆಚ್ಚಿಗೆ ಬಿಡುತ್ತೆ. ಒಂದೊಂದು ಎಲೆಗೆ ಒಂದೊಂದು ಹೂವು ಅನ್ಬೋದು ಸ್ನೇಹಿತರೆ, ಒಂದೊಂದು ಗಂಟಲ್ಲೂ ಇರುತ್ತೆ. ಎಷ್ಟು ಮುದ್ದ ಕಾಣಿಸುತ್ತೆ ಅಂದರೆ ಸಮ್ಮರಲ್ಲಿ ನಾನು ಸಾಕಷ್ಟು ವೀಡಿಯೋ ಹಾಕಿದ್ದೀನಿ, ನೋಡಿರ್ತೀರಾ ಅನಿಸುತ್ತೆ. ಅಷ್ಟು ಹೂ ಕೊಡುತ್ತೆ, ಗೊಂಜಲು ಎಷ್ಟು ದೊಡ್ಡ ದೊಡ್ಡದಾಗಿರುತ್ತೆ. ಇದರಲ್ಲಿ ಹಲವಾರು ಕಲರ್ಗಳು ಇದ್ದಾವೆ, ಆದರೆ ಈ ಕಲರು ತುಂಬ ಶ್ರೇಷ್ಠವಾದದ್ದು. ಮತ್ತು ಚಟ್ನಿಗೂ ಬಳಸ್ತಾರಲ್ಲ, ಅದ್ಭುತವಾದ ರುಚಿ ಇರುತ್ತೆ ಸ್ನೇಹಿತರೆ. ಆದರೆ ಈ ಚಟ್ನಿನ ಸಾಮಾನ್ಯವಾಗಿ ಬೆಂಗಳೂರು ಕಡೆಯವರು ಯಾರೂ ಮಾಡಲ್ಲ, ಮಂಗಳೂರು ಕಡೆಯಲ್ಲಿ ಹೆಚ್ಚು ಮಾಡ್ತಾರೆ ಸ್ನೇಹಿತರೆ. ಆ ಚಟ್ನಿನೂ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ನಾನು ತೋರಿಸ್ತೀನಿ. ಆಮೇಲೆ ಒಂದಲ್ಗ ಬ್ರಾಹ್ಮಿ ಎಲ್ಲರಿಗೂ ಗೊತ್ತೇ ಇದೆ. ಇದು ಮಜ್ಜಿಗೆಗಾದರೂ ಹಾಕ್ಕೊಳ್ಬಹುದು, ತಂಬುಳಿ ಮಾಡಬಹುದು, ಚಟ್ನಿ ಮಾಡ್ಬೋದು. ಆದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎದೆಯಲ್ಲಿ ಕಫ ಇತ್ತು ಅಂದರೆ ಸ್ನೇಹಿತರೆ, ಖಂಡಿತವಾಗ್ಲೂ ಹೇಳ್ತೀನಿ, ಡೈಲಿ ಒಂದೊಂದು ಎಲೆ ತಿನ್ನಿ, ಕೆಮ್ಮನ್ನೋದು ಹೋಗೇ ಬಿಡುತ್ತೆ. ಅದಾದ ನಂತರ ಈ ಮೊಳಕೆ ಕಟ್ಟೋದು ಸ್ನೇಹಿತರೆ. ಮೊಳಕೆ ಕಟ್ಟಬೇಕಂದ್ರೆ ಅದೊಂದು ಪಾತ್ರೆಯಲ್ಲಿ ಹಾಕಿಡೋದು. ಹೇಗಿಟ್ರೂ ನೀರಿನ ಅಂಶ ಇಲ್ಲ ಅಂದರೆ ಒಳ್ಳೆ ಮೊಳಕೆ ಬರುತ್ತೆ. ಈ ರೀತಿ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಇನ್ನು ನಮ್ಮ ಕಾಳು ನಾವು ಒಂದಿಡೀ ಕಾಳು ಹಾಕಿದ್ವಿ ಅಂದರೆ ಅದು ಹತ್ತಿಡೀ ಕಾಳಾಗಿರುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಅದಕ್ಕೆ ಈ ರೀತಿ ಒಂದು ತೆಳುವಾದ ನೀರೆಲ್ಲ ಸೋರ್ಬಿಡುತ್ತೆ, ಒಳ್ಳೆ ಮೊಳಕೆ ಬರುತ್ತೆ, ಕಾಳಂತೂ ಹೆಚ್ಚಿಗೆ ಆಗಿರುತ್ತೆ. ನೋಡಿ, ನಾನು ಗೋಧಿ, ರಾಗಿ, ಜೋಳ, ರ ಪ್ರತಿ ಹೆಸ್ರು ಕಾಳಿಂದ ಹಿಡಿದು ಎಲ್ಲನೂ ನಾನು ಈ ರೀತಿ, ಅಂದರೆ ಇದು ಹಳೆ ಕಾಲಿಂದು ಸ್ನೇಹಿತರೆ, ಅಜ್ಜಿ ಒಂದಿರೆಲ್ಲ ಮಾಡ್ತಾ ಇದ್ದಿದ್ದು. ಆದರೆ ಇದೊಂಥರ ಒದಗುತ್ತೆ ಸ್ನೇಹಿತರೆ, ಹೆಚ್ಚು ಮೊಳಕೆ ಬರುತ್ತೆ. ಬೇರೆ ನೀವು ಪಾತ್ರೆಯಲ್ಲಿಡೋದಕ್ಕಿಂತ ಈ ರೀತಿ ಕಟ್ಟಿ ಒಮ್ಮೆ ನೋಡ್ರಿ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿರುತ್ತೆ ಅಂದರೆ ಆ ಮುಟ್ಲಿಕ್ಕೆ ಒಂಥರ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಫಿಫ್ಟೀನ್ ಡೇಸು ಇಲ್ಲ ಟ್ವೆಂಟಿ ಡೇಸ್ ಇಟ್ರೂ ಹಾಳಾಗಲ್ಲ ಸ್ನೇಹಿತರೆ. ಕೆಲವ್ರು ಹೇಳ್ತಾರೆ ಬೇಗ ಹಾಳಾಗ್ಬಿಡುತ್ತೆ ಅಂತ, ಖಂಡಿತ ಆಗಲ್ಲ. ನೋಡಿ ಒಮ್ಮೆ ಟ್ರೈ ಮಾಡಿ. ಹಾಗೆ ಮಾವಿನಕಾಯಿದು ಚಿತ್ರಾನ್ನ ಅದು ಇದು ಎಲ್ಲ ಮಾಡಿದ್ದೀನಿ, ಬೇರೆ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆಮೇಲೆ ಕೆಲವರೆಲ್ಲ ಕೇಳಿದ್ರಿ, ರೋಬೋದಿಂದ ಉಪಯೋಗ ಆಯಿತಾ? ರೋಬೋದು ಕೆಲವಷ್ಟು ವಿಡಿಯೋ ಹಾಕಿದ್ರಿ, ನೀವು ರೋಬೋ ತೊಗೊಂಡ್ಮೇಲೆ ನಿಮಗೇನು ಉಪಯೋಗಕ್ಕೆ ಬಂತಾ ಇಲ್ವಾ ಹೇಳಿ ದಯವಿಟ್ಟು ಅಂದರೆ ಖಂಡಿತವಾಗ್ಲೂ ನನಗೆ ಈ ಕಸ ಗುಡಿಸಿ ಮನೆ ಒರೆಸ್ಲಿಕ್ಕೆ ಕೆಲಸದವ್ರು ಬರೋದು ಹತ್ತು ಹನ್ನೊಂದು ಗಂಟೆ ಆಗಿಬಿಡುತ್ತೆ. ಅಷ್ಟರಲ್ಲಿ ಎದ್ದು ಕಸ ಗುಡ್ಸೋಕ್ಕಾಗಲ್ಲ. ಆವಾಗ ನನಗೆ ಉಪಯೋಗಕ್ಕಂತೂ ಖಂಡಿತ ಬಂದಿದೆ. ಇದರಲ್ಲಿ ಏನೇನಿದೆ ಏನು ಅಂದರೆ ನೋಡಿ, ಈ ರೀತಿ ಎಲ್ಲ ಇರುತ್ತೆ. ಏನು ದೊಡ್ಡ ಇದಾಗೇ ಇಲ್ಲ ಸ್ನೇಹಿತರೆ, ಎಂಥ ಸಣ್ಣ ಮಕ್ಕಳು ಸಹ ಮಾಡಬಹುದು, ಅಷ್ಟು ಸುಲಭವಾಗಿರುತ್ತೆ. ನೀವು ಒಟ್ಟಿಗೆ ಕಸ ಗುಡಿಸಿ ಮನೆ ಆದರೂ ಹೊರಿಸಿ, ಇಲ್ಲ ಸಪ್ರೇಟಾಗಿ ಬರೀ ಕಸ ಗುಡಿಸ್ತೀನಿ ಅಂದರೂ ಸರಿ, ಇಲ್ಲ ಮನೆ ಹೊರಿಸ್ತೀನಿ ಅಂದರೂ ಸರಿಯೇ ಸ್ನೇಹಿತರೆ. ಇದು ಫಸ್ಟು ಎಲ್ಲ ಸೈಡಲ್ಲಿರೋ ಧೂಳೆಲ್ಲ ತಗೊಳುತ್ತೆ ಸ್ನೇಹಿತರೆ. ನಿಜ ಹೇಳಬೇಕು ಅಂದರೆ ಕಸ ಗುಡಿಸಿ ಮನೆ ಹೊರಿಸೋದು ಕೆಲಸದವ್ರು ಮಾಡಿದ್ರೂ ಅಷ್ಟು ನೀಟಾಗಿರಲ್ಲ. ಇದು ಒಂದು ಕಡೆನೂ ಬಿಡದಂಗೆ ನೀಟಾಗಿ ಒರೆಸಿರುತ್ತೆ. ಕಾಲಿಡಲಿಕ್ಕೆ ಒಂದು ಖುಷಿಯಾಗುತ್ತೆ ಸ್ನೇಹಿತರೆ. ಅಷ್ಟು ಅದ್ಭುತವಾಗಿ ಕಸ ಗುಡಿಸೋದು, ಮನೆ ಒರೆಸೋದು ಎಲ್ಲ ಮಾಡುತ್ತೆ. ನಾನು ತುಂಬ ಯೋಚನೆ ಮಾಡಿದೆ, ತೊಗೊಂಡ್ಲಾ ಬೇಡವಾ, ಏನು ಮಾಡಲಿ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ನಾನು ಜಸ್ಟ್ ಬರೀ ಇಪ್ಪತ್ತು ಸಾವಿರದೊಳಗಡೆನೆ ಇರಲಿ ಅಂತ ಹೇಳಿ ಒಂದ್ಸಲ ಟ್ರೈ ಮಾಡೋಣ ಅಂತ ನೋಡಿದೆ. ಇವಾಗ ಅನಿಸುತ್ತೆ ಇನ್ನೂ ಚೆನ್ನಾಗಿರೋದು ತೊಗೊಳ್ಬೇಕಾಗಿತ್ತು ಅಂದ್ಬಿಟ್ಟು. ಆದರೆ ಮೊದಲು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಉಪಯೋಗಕ್ಕೆ ಬಂತು ಅಂದರೆ ನೀವು ತೊಗೊಳ್ಬಹುದು, ಇಲ್ಲ ಅಂದರೆ ಇಷ್ಟೇ ಆದರೂ ಸಾಕು. ಏ ಇದೇನು ಅಂದರೆ ಖಂಡಿತವಾಗ್ಲೂ ನನಗಂತೂ ಉಪಯೋಗಕ್ಕೆ ಬಂತು, ಬಂದಿದೆ. ಕೆಲವರು ಅಯ್ಯೋ ಒಂದ್ಸಲ ಹಿಂಗೆ ಗುಡಿಸು ಒರೆಸಿದ್ರೆ ಆಯಿತು ಅಂತ ಅಂದ್ಕೊಳ್ತಾರೆ. ನೋಡಿ ಯೋಚನೆ ಮಾಡಿ. ನನಗಂತೂ ಈ ಕೆಲಸದವರೆಲ್ಲ ಬರೋದು ಹತ್ತು ಹನ್ನೊಂದು ಗಂಟೆ ಆದರೆ ಎದ್ದು ಕಸ ಗುಡಿಸಿಲ್ಲ ಅಂದರೆ ಸರಿ ಹೋಗಲ್ಲ, ತಿಂಡಿ ಮಾಡ್ತಾಯಿರಬೇಕು. ಆನ್ ಮಾಡಿ ಬಿಟ್ಬಿಟ್ರೆ ಸಾಕು, ಅದು ಪಾಡಿಗೆ ಗುಡಿಸ್ಬಿಟ್ಟು ಇದಕ್ಕೆ ನಕ್ಷೆ ಇರುತ್ತೆ, ನಾವು ನೀಟಾಗಿ ಏನಾದ್ರೂ ಅದಕ್ಕೆ ನಕ್ಷೆಗೆ ಇದೇ ಪ್ರಕಾರ ಹಾಕಿ ಬಿಟ್ಬಿಡಿ, ಅದು ಪಾಡಿಗೆ ಗುಡಿಸಿ ಹೊರಿಸ್ಬಿಟ್ಟು ಆ ಜಾಗಕ್ಕೆ ಹೋಗಿ ನಿಂತ್ಕೊಬಿಡುತ್ತೆ. ಎಲ್ಲೂ ಏನೂ ತೊಂದರೆ ಆಗಿಲ್ಲ. ನನಗಂತೂ ತುಂಬ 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 ಖುಷಿ ಆಯಿತು. ನನಗೆ ಕೆಲಸವರೇ ಬೇಡ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀನಿ. ಯಾಕಂದರೆ ಅವ್ರು ಗುಡಿಸಿದ್ರು ಅಲ್ಲಲ್ಲಲ್ಲಿ ಕಸ ಗುಡಿಸೋ ಇರಲ್ಲ, ಮನೆ ನೀಟಾಗಿ ಒರೆಸಿರಲ್ಲ, ಅವ್ರಿಗೆ ಹೇಳಿದ್ರೆ ಬೇಸರ ಆಗುತ್ತೆ. ಆದರೆ ಇವಳೇನು ಬೇಸರ ಮಾಡ್ಕೊಳ್ಳಲ್ಲ, ಎಲ್ಲೂ ಇನ್ನೊಂದ್ಸಲ ಹಾಕಬೇಕನ್ನೋ ಒಂದು ಇದು ಬಂದಿಲ್ಲ ಸ್ನೇಹಿತರೆ. ಹಾಂ, ಮತ್ತು ನುಗ್ಗೆಕಾಯಿ ಬಗ್ಗೆ ಕೇಳಿದ್ರಿ ನೀವು, ನುಗ್ಗೆಕಾಯಿ ಬಗ್ಗೆ ಒಂದು ವೀಡಿಯೋ ಹಾಕಿದ್ರಿ, ತಿಂಗಳಾನ್ಗಟ್ಲೆ ಇಡಬಹುದು ಅಂದ್ರಿ, ನಿಜನಾ? ಖಂಡಿತ ನಿಜ ಸ್ನೇಹಿತರೆ, ಎಲ್ಲೂ ವೀಡಿಯೋದಲ್ಲಿ ಸುಳ್ಳು ಹೇಳಲಿಕ್ಕಾಗಲ್ಲ. ಯಾಕಂದರೆ ಈ ನುಗ್ಗೆಕಾಯಿನ ನಾನು ನೀಟಾಗಿ ನಾನೊಂದು ನಾಲ್ಕಾಯಿ ತಂದೆ ಅಂದರೆ ಒಂದೇ ಇದಕ್ಕೆ, ಯಾಕಂದರೆ ನುಗ್ಗೆಕಾಯಿ ಹಾಕಿದ್ರೆ ಒಂದು ರೀತಿ ರುಚಿ ಅನಿಸುತ್ತೆ ಈ ಹುಳಿ ಸಾಂಬಾರಿಗೆ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ನಾಲ್ಕಾಯಿ ತಂದ್ಬಿಟ್ಟು ಇಟ್ಕೊಂಡ್ಬಿಡ್ತೀನಿ. ಹುಳಿ ಸಾಂಬಾರು ಮಾಡಿದಾಗೆಲ್ಲನೂ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬಹುದು, ಇಲ್ಲ ರಸಂ ಮಾಡೋಕ್ಕಾಗಲಿ ಎಲ್ಲದಕ್ಕೂ ಆಗುತ್ತೆ. ನಾನು ಕಟ್ ಮಾಡಿಬಿಟ್ಟು ಈ ರೀತಿ ಒಂದು ಟಿಶ್ಯೂ ಪೇಪರ್ ಕೆಳಗಡೆ ಹಾಕ್ಬಿಟ್ಟು ಇದನ್ನು ಇನ್ನೂ ಒಂದು ಹೇಳ್ತೀನಿ ಸ್ನೇಹಿತರೆ, ಇದು ನಾರಿದೆಯಲ್ಲ ಅದು ಕಹಿ ಬರುತ್ತೆ, ಅದನ್ನು ತೆಗೆದುಬಿಟ್ಟು ನೀವು ಬೇಕಾದರೆ ಸ್ಟೋರ್ ಮಾಡ್ಕೊಳ್ಬಹುದು. ಇಲ್ಲ ನಾವು ಹಾಗೆ ಇಟ್ಕೊಂಡು ಅಡುಗೆ ಮಾಡುವಾಗ ಬಳಸ್ತೀನಿ, ಆವಾಗ ತೆಗೆದುಬಿಟ್ಟು ಬೇಕಾದರೆ ನಾನು ಸಾಂಬಾರು ಮಾಡ್ಕೊಳ್ತೀನಿ ಅಂದರೂ ಅಡ್ಡಿ ಇಲ್ಲ ಸ್ನೇಹಿತರೆ, ಹಾಗೂ ಸಹ ನೀವು ಮಾಡ್ಕೊಳ್ಬಹುದು. ಒಟ್ಟಲ್ಲಿ ಆ ನಾರು ತೆಗೆದ್ರೆ ಕಹಿ ಹೋಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಎಲ್ಲನೂ ನೋಡಿ ಈ ರೀತಿ ಎಲ್ಲ ತೆಗೆದು ಈ ರೀತಿ ಡಬ್ಬದಲ್ಲಿ ತುಂಬಿಟ್ಕೊಬಿಡ್ತೀನಿ. ನನಗೆ ಯಾವಾಗ ಹುಳಿ ಸಾಂಬಾರು ಮಾಡಬೇಕು ಅನಿಸುತ್ತೋ ಆವಾಗ ನಾನು ಮಾಡ್ಕೊಳ್ತೀನಿ. ಇಲ್ಲ ರಸ ಮಾಡಬೇಕಾ, ಇಲ್ಲ ಇದ್ರದ್ದೇ ಒಂದು ಸಣ್ಣ ಪಲ್ಯ ಮಾಡಬೇಕಾ, ಹೇಗಾಗುತ್ತೋ ಹಾಗೆ ಮಾಡ್ತೀನಿ. ಅದ್ರ ಮೇಲೆ ಒಂಚೂರು ಇನ್ನೊಂದು ಸಣ್ಣ ಒಂದು ಪೇಪರ್ನ ಹಾಕಿ ನೀಟಾಗಿ ಮುಚ್ಚಿಟ್ರೆ ಹದಿನೈದು ದಿನ ಏನು ತಿಂಗಳು ಇರುತ್ತೆ ಸ್ನೇಹಿತರೆ. ನನಗಂತೂ ಉಪಯೋಗ ಆಗಿದೆ, ನಿಮಗೂ ಉಪಯೋಗ ಬರಬಹುದು, ಪ್ರಯತ್ನ ಪಡಿ. ಮತ್ತು ಚಟ್ನಿ ಅಂತ ಹೇಳಿದ್ರಿ, ಚಟ್ನಿಗೆ ನಾನು ಕರಿಬೇವು ಹಾಕ್ತೀನಿ. ಹೌದು ಸ್ನೇಹಿತರೆ, ಈ ಕ ಚಟ್ನಿಗೆ ನಾ ಹಲವಾರು ರೀತಿಯಲ್ಲಿ ಚಟ್ನಿ ಮಾಡ್ಬೋದು ಸ್ನೇಹಿತರೆ, ಹೀಗೆ ಹಾಗೆ ಅಂತೇನಿಲ್ಲ. ರುಚಿಕರವಾದಂತಹ ಚಟ್ನಿ ನಮ್ಮನೇಲಿ ಹೊಟ್ಟೆ ಹೊಡ್ಕೊಂಡು ತಿಂತಾರೆ. ಸಿಂಪಲ್ ಚಟ್ನಿ ಸಹ ಮಾಡಬಹುದು. ನೋಡಿ ಇಲ್ಲಿ ನಾನು ಕರಿಬೇವು ಹಾಕಿದ್ದೀನಿ, ಕಡಲೆಕಾಯಿ ಬೀಜ, ಹುರುಗಡ್ಲೆ ಮತ್ತು ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಕೊತ್ತಂಬರಿ, ತೆಂಗಿನಕಾಯಿ ಎಲ್ಲ ಹಾಕಿದ್ದೀನಿ ಸ್ನೇಹಿತರೆ. ಇದಕ್ಕೆ ಬೇಕಾದರೆ ಈರುಳ್ಳಿ, ಬೆಳ್ಳುಳ್ಳಿ ಹೇಗೆ ಬೇಕಾದರೂ ಹಾಕ್ಕೊಳ್ಬೋದು. ಏನು ಹಾಕ್ಕೊಂಡು ಮಾಡಿದ್ರೂ ಚಟ್ನಿ ಅದ್ಭುತವಾದಂತಹ ರುಚಿ ಕೊಡುತ್ತೆ ಸ್ನೇಹಿತರೆ. ಈ ರೀತಿ ನಾನು ಮಾಡೋದು, ಇದು ನನಗೆ ಒಳ್ಳೆ ರುಚಿ ಕೊಟ್ಟಿದೆ. ಇದ್ರ ಬಗ್ಗೆ ಮಾಹಿತಿ ಕೇಳಿದ್ದಕ್ಕೆ ಇದಕ್ಕೂ ಆನ್ಸರ್ ಕೊಟ್ಟಿದ್ದೀನಿ ಅಂದ್ಕೊಳ್ತೀನಿ. ಆದರೆ ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿದ್ರೂ ಒಳ್ಳೆ ರುಚಿ ಕೊಡುವಂತಹ ಈ ಚಟ್ನಿ ಏ ನಿಮ್ಮನೇಲಿ ಮಾಡಿ ಹೇಗಿತ್ತು ಏನು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನನಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ನೋದಿದ್ದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನನಗೆ ಕಾಯ್ತಾ ಇರ್ತೀನಿ, ನನಗೆ ಒಳ್ಳೆ ಕಮೆಂಟ್ಸು ಕೊಡ್ತೀರಾ ಅಂದ್ಬಿಟ್ಟು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ನೆಕ್ಸ್ಟ್ ಹೀಗೆ ಒಳ್ಳೊಳ್ಳೆ ವಿಡಿಯೋ ಮತ್ತು ನೀವು ಕೇಳಂತಹ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಹೋಗಿ ಬರಲಾ? ನಮಸ್ಕಾರ.